ಹತ್ತೊಂಬತ್ತು ಸಾವಿರ ಐನೂರು ಮಾನವ ದಿನಗಳು ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ಐದು ಸಾವಿರದ ನಾಲ್ಕುನೂರ ಐವತ್ತೆಂಟು ಮಾನವ ದಿನ ಸೃಜನೆ ಮಾಡಿದ್ದೇವೆ ಸರ್. ಮೂರು ಕಮ್ಯುನಿಟಿ ವರ್ಕ್ ಕಂಪ್ಲೀಟ್ ಆಗಿದೆ ಸರ್, ನಾಲ್ಕು ಆನ್ ಗೋಯಿಂಗ್ ಇದಾವೆ ಸರ್. ಮತ್ತು ಎಸ್ ಬಿ ಎಮ್ ಅಲ್ಲಿ ಸರ್ ಮೂವತ್ತೈದು ಶೌಚಾಲಯಗಳು ಸರ್, ಮೂವತ್ತೈದು ವರ್ಕ್ ಆರ್ಡರ್ ತೆಗೆದಿವಿ ಸರ್.
ಎಲೆಕ್ಷನ್ ಆಗಿಲ್ಲ, ಹತ್ತು ವರ್ಷ ಆಯ್ತು.
ಅದರಲ್ಲಿ ಇಪ್ಪತ್ತೊಂದು ಪೇಮೆಂಟ್ ಆಗಿವೆ ಸರ್, ಹದಿನಾಲ್ಕು ಪೇಮೆಂಟ್ ಬಾಕಿ ಇದೆ ಸರ್ ಶೌಚಾಲಯ.
ಬಿಡು, ಅಲ್ಲಿ ಅವ್ರಿಗೆ ಕೊಡು, ಅಧ್ಯಕ್ಷ ಸದಸ್ಯರಿಗೆ ಕೊಡು, ಏನು ಸಮಸ್ಯೆ ಇದೆ?
ನಮಸ್ಕಾರ ಸರ್. ನಮ್ಮಲ್ಲಿ ಸ್ವಲ್ಪ ಫಿಲ್ಟರ್ ನೀರಿಂದು ಸ್ವಲ್ಪ ಸಮಸ್ಯೆ ಸರ. ಪೈ ಭೂಮಿಯಾಗ ಪೈಪ್ ಹಾಕ್ಯಾವ ಸರ, ಅದಕ್ಕೊಂದಿಟ್ಟು ಲೈನ್ ಎಳಿಬೇಕು ಸರ್. ಒಂದು ಐದು ಹಳ್ಳಿಗೆ ಒಂದೊಂದು ಬೋರ್ ಪಾಯಿಂಟ್ ಬೇಕು ಸರ್. ಐದು ಹಳ್ಳಿಗೆ ಒಂದೊಂದು ಬೋರ್ ಪಾಯಿಂಟ್ ಬೇಕು ಸರ್.
ಯಾಕೆ ನಿಮ್ಮಲ್ಲಿ ನೀರಿನ ವ್ಯವಸ್ಥೆ ಇಲ್ಲ?
ನೀರಿನ ವ್ಯವಸ್ಥೆ ಸರ, ಅದು ಸ್ವಲ್ಪ
ಅಲ್ಲಪ್ಪ, ನಿಮ್ದು ಮ- ಇದನ್ನ ಸ್ಕೀಮ್ ಮಾಡ್ಕೊಟ್ಟಿವಲ್ಲ ನಾನು.
ಸರ್ ಬಂದು ಅದೇನೋ ಜೆ ಜೆ ಎಮ್ ಇದು ಮಾಡ್ಯಾರ ಸರ್, ಅದು ಏನು ಇದನ್ನ ಇಲ್ಲ ಸರ್.
ಏ ಜೆ ಜೆ ಎಮ್ ಎಲ್ಲ ತೋಡ್ಕಲ್ ದಿನ ಹತ್ರ ಬೋರ್ವೆಲ್ ಮಾಡಿಕೊಟ್ಟೈತೆ ನಿಮ್ಗೆ
ಸರ್
ಏ,
ಶಿವ.
ಅದು
ಇವ್ರಿಗೆ ಆ- ಇದ್ರದ್ದು ನಮ್ಮ ಆರ್ ಅಂಡ್ ಆರ್ದು ವಾಟರ್ ಸಪ್ಲೈ ಇರ್ಬೇಕಲ್ಲ ಇವ್ರಿಗೆ.
ಐತೆ. ಇಲ್ಲ ಸರ್, ಆರ್ ಬಂದಿಲ್ಲ ಸರ್. ತುರುಡಿಗೆ ಕಟ್ಕೊಂಡು ಅಷ್ಟೇ ಐತೆ ಸರ್, ಬಿಸಿಲು ಇಲ್ಲ ಸರ್,
ಹಾ,
ಬಿಸಿದೇನೆ ಇಲ್ಲ.
ಇಲ್ಲ ಸರ್.
ಹಾ,
ಅದಕ್ಕೆ
ಕುಡಿ ನೀರಿನ ಭಾಳ ಸಮಸ್ಯೆ
ಏನು
ಈ ತುರುಡಿಗೆ ಶಾಲೆಗೆ ಕುಡಿಯಾಕ ನೀರು ಸರ್.
ಹೌದಾ?
ಹದಿನೈದು ದಿವಸ ಆಯ್ತು ಸರ್, ಹೇಳಿವಿ ಕಾಂಟ್ರಾಕ್ಟರ್ಗೆ, ಮಾಡ್ತೀವಿ ಒಂದು ವಾರದ ಮಾಡ್ತೀವಿ ಅಂತ ಹೇಳಕತ್ತಾರ, ಇನ್ನೂ ಮಾಡಿಲ್ಲ ಸರ್.
ಏನು ಹೇಳ್ಬೇಕು ಬರಲ್ಲ.
ಸರ್, ನೀರಿನ ಏರ್ ಟ್ಯಾಂಕ್ ಐತಲ್ರಿ ನಮ್ಮ ತುರುಡಿ ಗ್ರಾಮದಲ್ಲಿ, ಆ, ಅದು ಏರ್ ಟ್ಯಾಂಕ್ ನೀರು ಅರ್ಧ ಊರಿಗೆ ಏರ್ತತಿ, ಅರ್ಧ ಊರಿಗೆ ಇರುದಿಲ್ಲ ಸರ್. ಹಿಂಗಾಗಿ ನೀರು ಕುಡಿ ನೀರಿನ ಸಮಸ್ಯೆ ಭಾಳ ಬರುತ್ತೆ ಸರ್ ನಮ್ಮಲ್ಲಿ.
ಯಾಕಪ್ಪ?
ಎಲ್ಲಿ ಹೊಸ ಪ್ಲಾಟಿಗೆ?
ಹ್ಞೂ ರೀ.
ಆ?
ಈಗ ಆರ್ ಆ್ಯಂಡ್ ಆರ್ ವ್ಯವಸ್ಥೆ ಮಾಡಿ ಸರ್ ಅದು.
ಈಗ ಆರ್ ಅಂಡ್ ಆರ್ದು ಟ್ಯಾಂಕ್
ಹ್ಞೂ ಸರ್, ನೋಡಿ, ನೀರಿನ ಸಪ್ಲೈ ಇದ್ರೆ ಈಗ ನಮ್ಮ ಎಲ್ಲ ಎಂ ಎಸ್ ಟಿನಿಂದ ತೂಡಿಗೆ ಕಟ್ಬಿಟ್ಟಿಂದ ಕೊಡ್ತೀವಿ ಸರ್.
ನೀರು ಸಪ್ಲೈ ಕೊಡೋರು ಯಾರು?
ಅದಕ್ಕೆ ಟ್ಯಾಂಕಿಗೆ ಸರ್.
ಇಲ್ಲ ಇಲ್ಲ, ಬರ್ತಾ ಇಲ್ಲ.
ಹೌದು, ಬಿಸಿಲು ದಿನ ಇಲ್ಲ ಸರ್. ಇವ್ರು ತುಡಿಗೆ ಹೇಳಕತ್ತಾರ ಸರ್.
ಹುರುಳಿಗಿಲ್ಲ ಎಮ್ ಇ ಎಸ್ ಐತಲ್ಲ.
ಹ್ಞೂ ಸರ್, ಹ್ಞೂ ಸರ್. ಅವು ಎರಡೇ ವಿಲೇಜ್ ಐತೆ ಸರ್, ತುಡಿಗೆ ಕಟ್ಬೋದು ಎರಡು ವಿಲೇಜ್ ಐತೆ ಸರ್.
ಏ- ಏನಾಗೈತೆ ಅದು?
ಈಗ ಅದು ಜಾಕಲ್ ಏನು ಮಾಡ್ಯಾರ ಸರ್, ಅದಕ್ಕೆ ಅಲ್ಲೇ ಪೂರ್ತಿ ರಾಡ್ ಅದು ಇಂಟೇಕ್ ಪೈಪ್ ಏನು ಬರ್ತದೆ ಸರ್, ಅದು ಸೆಂಟರ್ ಕೊಲ್ಯಾಪ್ಸ್ ಆಗೈತೆ ಸರ್. ಅದು ಅದು ಇಂಟೇಕ್ ಪೈಪ್ನಿಂದ ನಮ್ಮ ಜಾಕ್ವೆಲ್ಗೆ ನೀರು ಬರ್ತಾ ಇಲ್ಲ ಸರ್. ಅದು.
ಸರ, ನಮ್ಮ ದನ್ನೂರೊಳಗೆ ಎನ್ ಆರ್ ಇ ಜಿ ಒಳಗೆ ಒಟ್ಟು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಸರ್. ಈಗಾಗಲೇ ತೊಂಬತ್ತು ತೊಂಬತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಖರ್ಚಾಗಿದೆ ಸರ್. ಹಾಂ, ಮತ್ತು ಹದಿನೈದನೇ ಹಣಕಾಸಿನೊಳಗೆ ಮೂವತ್ತೇಳು ಸಾವಿರದ ಏಳ್ನೂರ ಅರ್ ಮೂವತ್ತೇಳು ಲಕ್ಷ ಏಳು ಎಪ್ಪತ್ತಾರು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ ಐತೆ ಸರ್. ಅದರೊಳಗೆ ಈಗ ಹದಿನಾಲ್ಕು ಲಕ್ಷ ತೊಂಬತ್ಮೂರು ಸಾವಿರ ರೂಪಾಯಿ ಖರ್ಚಾಗ್ಯದ. ಇನ್ನು ಉಳಿದದ್ದನ್ನು ಪ್ರಗತಿ ಇಲ್ಲದ ಸರ್. ಇನ್ನು ಮುಂದಿನ ಅವಧಿಯೊಳಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಸರ್.
ತೊಂದರೆಗಳು ಏನದಾವ ನಿಮ್ಮ ಅಷ್ಟು?
ತೊಂದ್ ತೊಂದರೆಗಳೇನಿಲ್ಲ ಸರ್. ಇದುವರೆಗೂ ಒಂದು ಸ್ವಲ್ಪ ಮಳೆಗಾಲ ಇತ್ತು ಸರ್. ಕೆಲವು ಬಿತ್ತು ಪಕ್ಷದಾಗ ಇದಾಗಿದ್ದಾರೆ ಅವರು. ಇನ್ನೂ ಮಳೆಗಾಲದಾಗ ಮಾಡಿಲ್ಲ ಸರ್. ಮಳೆಗಾಲದ ಕೆಲವು ನಡೆಯೋ ಸೀಸನ್ ಇರೋದ್ರಿಂದ ಮಾಡಿಲ್ಲ.
ಹ್ಞೂ
ಈಗ ಮಾಡ್ತಾ ಇದ್ದೀವಿ ಸರ್, ಪ್ರಾರಂಭಿಸ್ತಾ ಇದ್ದೀವಿ ಸರ್.
ಮಾಡ್ತಾ ಇದ್ದೆ. ಎಲ್ಲ ಊರಲ್ಲಿ ಎಲ್ಲ ಏನು ಸಮಸ್ಯೆ ಇಲ್ಲ, ಅದು ನಡೀತಾ ಇದೆ.
ಏನು ಸಮಸ್ಯೆ ಹೇಳ್ತೀವಿ ಸರ್, ಇನ್ನೂ ಪ್ರಾರಂಭ ಆಗೈತೆ ಸರ್ ಅದು. ಹ್ಞೂ ಸರ್, ಇದು ಧನೂರು ನಿವೇಶನಗಳು ಸರ್ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬಸವ ಇದ್ರದ್ದು ನಿವೇಶನಗಳು ಕೊಟ್ಟಿವಿ ಸರ್. ಈಗಾಗಲೇ ದನ್ನೂರು ಮುಳುಗಡೆ ಇರೋದ್ರಿಂದ ಕೇವಲ ದನ್ನೂರಿಗಷ್ಟ ಅಪ್ಲೈ ಆಗುತ್ತೆ. ಉಳಿದ ಐದು ಹಳ್ಳಿಗಳು ಮುಳುಗಡೆ ಇರೋದ್ರಿಂದ ಅಲ್ಲಿ ಯಾವ ನಿವೇಶನಗಳು ಕೂಡ ಬರ್ತಾ ಇಲ್ಲ. ಅದರಲ್ಲಿ ಇಪ್ಪತ್ತೆರಡರಲ್ಲಿ ಬರೀ ಏಳು ಇದು ಆಗಿದ್ದಾವೆ ಸರ್, ಆಯ್ಕೆ ಆಗಿದ್ದಾರೆ. ಅಲ್ಲಿ ಯಾರೂ ತೊಗೊಳಕ ತಯಾರಿಲ್ಲ ಸರ್, ಕಟ್ಟಿಸ್ಕೊಳಕ ತಯಾರಿಲ್ಲ ದನ್ನೂರೊಳಗೆ
ಏನು ಕಟ್ಸ್ಕೊಳಕ್ ರೆಡಿ ಇಲ್ಲ?
ಮನೆಗಳಿಗೆ ರೆಡಿ ಇಲ್ಲ ಸರ್.
ಯಾಕೆ?
ಈಗ ಅಲ್ಲಿ ನಾವು ಆದ ಅಮೌಂಟ್ನಾಗ ಕಟ್ಸ್ಬೇಕಂದ್ರೆ ಮನೆ ಕಟ್ಸಕ್ ಆಗಲ್ಲ ರೀ. ನಾವು ಮನೆ ಕಟ್ಸೋದಿತ್ತಂದ್ರೆ ಆ ಅಮೌಂಟಿಗೆ ಹೆಲ್ಪ್ ಆಗುತ್ತೆ. ಹಿಂಗಾಗಿ ಯಾರು ಕಟ್ಸ್ಕೊಳಂಗ ಕೊಡಕ್ಕೆ ಒಲ್ಲೆ ಅಂತಾರೆ. ಹಿಂಗಾಗಿ ಹೆಲ್ಪ್ ಆಗ್ಯಾರ ಮನೆಗಳು ಕಟ್ ನಾವು ಹಾಕ್ತೀವಿ ಹಾಕ್ತೀವಿ ಅಂದ್ರೆ ಯಾರು ಬರಕ್ಕೆ.
ಆಯ್ತು, ಬೇಡ ಅಂದ್ರೆ ಬೇರೆ ಪಂಚಾಯತಿ ಕಿತ್ತು ಕೊಡ್ತೀನಿ.
ಇಲ್ಲ ಸರ್, ನಮ್ಮಲ್ಲೇ ಮತ್ತ ನಮ್ಮ ಮುಳುಗಡೆ ಅದಾರ ಸರ್.
ಹಾ, ಏನು ಇದ್ದಿಲ್ಲಿಗೆ ಕೊಡಕ್ ಬರುದಿಲ್ಲ. ಅವರು ಲೇಔಟ್ ಮಾಡಿರ್ತಾರೆ, ಹೌದಾ? ಲೇಔಟ್ ಮಾಡಿ ಸೈಟ್ ಮಾಡಿರ್ತಾರೆ, ಸೈಟ್ ನಂಬರ್ ಹಾಕಿರ್ತಾರೆ. ಸೈಟ್ ನಂಬರ್ ಕಲ್ ಕಿತ್ತೋಗ್ಯಾವ ಅಂತ ಹೇಳಿದವ.
ಹ್ಞೂ
ಕಲ್ ಕಿತ್ತೋದ್ರೆ ನೀವು ಸರ್ವೆ ಮಾಡಿ ಸರ್ವೆ ನಂಬರ್ ಪ್ರಕಾರ ಪ್ಲಾಟ್ ಸೈಜ್ ಅನ್ನು ನೀವು ಹಾಕೋಬೇಕು, ಮಾಡಿಕೊಡ್ಬೇಕು, ನೀವು ಮಾಡಿಸ್ಕೋಬೇಕನ್ನ.
ಹಂಗ ಇಲ್ರಿ, ಸರ್ವೆ ಮಾಡಕ್ಕೆ ಒಲ್ಲೆ ಅಂತಾರೆ, ಬರಲ್ಲತ್ತಾರ್ರಿ.
ಏ ಯಾಕಪ್ಪ ಬರುದಿಲ್ಲ?
ನಾರಾಯಣಪುರದಿಂದ ನಾರಾಯಣಪುರದಿಂದ ಅವ್ರು ಬಂದು ಒಂದು ಲೆಟರ್ ಕೊಡ್ತಾರೆ, ಇದ ನಿಮ್ದು ಪ್ಲಾಟ್ ಅಂತ್ರಿ, ಅವಾಗ ಎಲಿಜಿಬಲ್ ಆಗತ್ತಂತಾರ್ರಿ.
ಸರ್, ಹಂಗಲ್ಲ ಹಂಗಲ್ಲ, ಅದು ಅಲ್ಲಿ ಕೂಡ ಗಂಗಾಧರ್ ಕೊಡ ಅದು ಆರ್ ಅಂಡ್ ಆರ್.
ಸರ್ ನಮಸ್ತೆ ಸರ್. ಹಿಂದೆಲ್ಲ ಈಗ ಅವರೆಲ್ಲ ಅರಾಣ್ ನಾರಾಯಣಪುರದಿಂದ ನಾವು ಏನೇ ಸರ್ವೆ ಬಂದರೂ ಅವ್ರಿಗೆ ಕೊಡ್ತಿದ್ವಿ ಸರ್. ಸರ್ವೆ ಬಂದು ಬಂದು ಇಮಿಡಿಯೇಟ್ಲಿ ಮಾಡಿಕೊಟ್ಟಿದ್ರು ಸರ್ ಎಂಟು ಹತ್ತು ಪ್ಲಾಟ್ ಒಮ್ಮೆಗೆ. ಈಗ ಏನೈತೆ ಅಂದ್ರೆ ಎಲ್ಲ ಸ್ಟಾಫ್ ಖಾಲಿ ಆಗೈತೆ ಸರ್. ಇಲ್ಲಿ ಯಾರು ಸ್ಟಾಫ್ ಒಬ್ರು ಇಲ್ಲ ಸರ್. ಭದ್ರ ಶೆಟ್ಟಿ ಅಂತೀರಿ ಡಬಲ್ ಇ ಒಬ್ಬರೇ ಅದಾರ ಸರ್. ಹಂಗಾಗಿ ಅವರು ಮಾಡ್ಕೊಡೋಕೆ ಒಲ್ಲೆ ಅಂತಾರೆ ಸರ್. ಈಗ ಉನ್ಗುನ್ಕ ನೀವು ಹಸ್ತಾಂತರ ಮಾಡಿಬಿಡ್ತೀವಿ ತಹಸೀಲ್ದಾರ್ ಆಫೀಸ್ಗೆ, ಉನ್ಗುನ್ಕ ಲೆಟರ್ ಕೊಟ್ರೆ ಅಲ್ಲಿಂದ ಬೇಕಾದ್ರೆ ನೀವು ಸರ್ವೆ ಮಾಡಿಸ್ಕೊಟ್ರಿ ಅಂತ ಹೇಳ್ತಾರೆ ಸರ್.
ಅದನ್ನ ಮಾಡಿಸ್ಕೊಟ್ರಲ್ಲ, ಮಾಡಿ ಮಾಡ್ಸೋಣ.
ಅಂದ್ರೆ ಇನ್ನೂ ಕೊಟ್ಟಿಲ್ಲ ಸರ್. ಅವರೆಲ್ಲ ಮೂಲ ದಾಖಲಾತಿ ಮ್ಯಾಪ್ ಎಲ್ಲ ಕೊಟ್ರಂದ್ರೆ ಅವರಿಗೆ ಉಣಗುಂದರ್ ಬಂದು ಮಾಡಕ್ಕೆ ಅನುಕೂಲ.
ಆಯ್ತು, ನಾನು ಅಧಿಕಾರಿಗೆ ಮಾತಾಡ್ತೀನಿ, ಅಂದ್ರೆ ಹ್ಯಾಂಡ್ ಓವರ್ ತೊಗೊಂಡ್ಬಿಡ್ರಿ ಪೂರ.
ನಾವು ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ತನಕ ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಸಿ ಸಿ ರಸ್ತೆ ಮಾಡೀವ್ರಿ, ಈ ಸೋಲಾರ್ ಕುಂದಿರ್ಸಿವಿ, ಹೈಮ್ಯಾಕ್ಸ್ ಕುಂದಿರ್ಸಿವಿ. ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕ್ರಿಯೋಜನೆ ಕಳಿಸಿವಿ ಸರ್. ಒಂದ್ ವರ್ಕ್ನು ಕೊಡಲಿಲ್ಲ ಸರ್ ನಮ್ಮ ಸಾಹೇಬರು. ಕೇಳಿ ಟ್ವೆಂಟಿ ಟ್ವೆಂಟಿ ಪ್ಲಸ್ನಾಗ ಐತ್ರಿ ಅಂದ್ರೆ ಆನ್ ಗೋಯಿಂಗ್ ಮಾಡ್ಕೋಬೇಕಂದ್ರೂ ಕೊಡ್ಲಿಲ್ಲ ಸರ್. ಲಾಸ್ಟಿಗೆ ಆ ಕ್ರಿಯೋಜನೆ ಹಾಳಾಗಿ ಹೋದ್ ಸರ್. ಅದು ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟಿವಿ ಸರ್. ಅದು ನಾವು ಹಾಕಿದಂತ ಕ್ರಿಯೋಜನೆ ನಮ್ಮನ್ನು ಕೇಳಿದ್ರೆ ತಿದ್ದುಪಡಿ ಮಾಡಿ ಪಿಡುವರು ಏನೇನೋ ಮಾಡ್ಯಾರ. ಕಡೆಗೆ ಈಗ ಇದ್ದಂತ ಕ್ರಿಯೋಜನೆ ಸರ್ ಎಷ್ಟೈತೆ ಅಷ್ಟದ ನಮಗೆ ಟ್ವೆಂಟಿ ಪ್ಲಸ್ನಾಗ ಕೊಟ್ರಂದ್ರೆ ನಾವು ಗ್ರಾಮದ ಸಮಸ್ಯೆ ಬಗೆಹರಿಸ್ತೀವಿ. ನಾವು ಪಿ ಡಿ ಅವ್ರಿಗೆ ಹೇಳ್ಬೇಕ್ರೆ ಸಾವಿರ ಕಳಿಸಿರಿ ಕೊಟ್ಟಿಲ್ರಿ ಅಂತ ಹೇಳ್ತಾರೆ ಸರ್. ಗಂಗೂರು ಹಡಗಲಿ ಸರ್.
ಏ ನೋಡ ಕಾಶಿರಾಯ್,
ಪೈಪ್ಲೈನ್ಗೆ ಅಮೌಂಟ್ ಇದ್ದಿದ್ದಿಲ್ಲ ಸರ್, ಅದಕ್ಕೆ ಬೋರೆ ಒಂದು ಹಾಕಿ ಕೊಟ್ಟಿವಿ ಸರ್. ಈಗ ಟೋಕನ್
ಆರು ತಿಂಗಳು ಬೋರ್ವೆಲ್ ಹಾಕಿ ಎಷ್ಟು ವರ್ಷ ಆಯ್ತು?
ಇಲ್ಲ ಇಲ್ಲ, ಬೇರೆ ಎದ್ರಾಗೂ ಅಮೌಂಟ್ ಇದ್ದಿದ್ದಿಲ್ಲ ಸರ್. ಅಮೌಂಟ್ ಎದ್ರಾಗೂ ಅವೈಲೇಬಲ್ ಇದ್ದಿಲ್ಲ ಸರ್. ಅದಕ್ಕೆ ಸರ್
ನೋಡಿ, ಎದ್ರಾಗ ಇಟ್ಕೊಂಡು ಮಾಡ್ತೀವಿ.
ಈಗ ಮಾಡಿಕೊಡ್ತೇವೆ ಸರ್.
ತಾವು ತಮ್ಮ ಹೆಸರು ಹೇಳಿ ತಾವು ಬೋರ್ವೆಲ್ ಹಾಕ್ಯಾರ ಅಂತ ಹೇಳಿ ಊರಾಗ ಹೇಳಕುಂತೀವಿ ಸರ್. ಫೋನ್ ಹಚ್ಚಿ ಫೋನ್ ತೊಗೊಳಲ್ರಿ ಅವ್ರು. ಸೆಂಟ್ರಲ್ ಪ್ರಕಾರ ಒಂದು ಎರಡು ಮೂರು ಬೇರೆ ಹೇಳ್ಯಾರ, ಒಟ್ಟ ಫೋನ್ ಅಟೆಂಡ್ ಇಲ್ಲ.
ಏ ಕಾಶಿರಾಯ್ ನೋಡಪ್ಪ, ಏ ನಿಮ್ಮ ಪಂಚಾಯತ್ ಏನಪ್ಪ ಇದು?
ಇಲ್ಲ sir. N R E G N R E G India
ಉಳಿದಿರಿ ಏನು ಉಳಿದಿರಿ? ಏನಾದ್ರು ಹಾ ಯಾಕ ಇಲ್ಲೇ ಇಲ್ಲ.
ಅಂದ್ರೆ ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಅದ ಸರ್ ಅಲ್ಲಿ, ಅದಕ್ಕೆ ಅಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗ್ತದೆ ಸರ್. ಅಂದ್ರೆ ಎಲ್ಲ ಕಡೆ ಗ್ರ- ಇಲ್ಲ ಸರ್, ಅಂದ್ರೆ ಈಗೇನು ರೈತರು ಮುಂದೆ ಬಂದು ಬದು ನಿರ್ಮಾಣ, ಕೃಷಿ ಹೊಂಡ, ನಮ್ಮ ಪಂಚಾಯತಿ ಲೇಬರ್ ಅಷ್ಟು ಮಾಡ್ತಾ ಅಷ್ಟೇ ಆಗ್ತದೆ ಸರ್ ಅಲ್ಲಿ.
ಅದು ನೀವು ಸ್ವಲ್ಪ ಆಸಕ್ತಿ ತಗೋಬೇಕು.
ನೀರಾವರಿ ಇದೆ ಸರ್, ಹೊಲಕ್ಕೆ ಒಂದ್ ಮನೆ ಕೆಲಸನ ಭಾಳ ಅದಾವ ನಮಗೆ. ನೀರಾವರಿ ಕೊಳ್ಳಂತಾವ ಪಟ್ ಪಟ್ಟಿ ಗಿಡ.
ಯಾರು
ಮತ್ತೆ ಸ್ಕೂಲಿಗೆ ಎಲ್ಲ ಕಂಪೌಂಡ್ ಮಾಡಿವಿ, ಶೌಚಾಲಯ ಎಲ್ಲ ಹೈಸ್ಕೂಲ್ ಒಂದು ಆನ್ ಗೋಯಿಂಗ್ ಉಳಿದ ಎಲ್ಲ ಸ್ಕೂಲ್ ಟಾಯ್ಲೆಟ್ ಮತ್ತು ಕಂಪ್ಲೀಟ್ ಆಗಿದೆ.